ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಚಾಮರಾಜನಗರ ಜಿಲ್ಲೆ ಯಡಪುರ ಅನ್ನೋ ಗ್ರಾಮ ಇದೆ. ನ್ಯಾಷನಲ್ ಹೈವೇನಲ್ಲಿ ಒಂದು ನಿಮಗೆ ಹೋಗ್ತಾ ಇದ್ದರೆ ಸ್ಟಾರ್ ಬಾಳೆಕಾಯಿ ಚಿಪ್ಸ್ ಅಂತಿದೆ. ಅದ್ರ ಓನರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ ಬನ್ನಿ. ಈ ಚಿಪ್ಸಿನ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ಸರ್ ನಮಸ್ತೆ.
ತಮ್ಮ ಹೆಸರು ಸರ್?
ಸರ್ ನನ್ನ ಹೆಸರು ಶೋಯಬ್ ಅಹಮದ್ ಅಂತ.
ಹಾ
ನಮ್ಮ ಪ್ರಾಪರ್ ಚಾಮರಾಜನಗರ ಟೌನು.
ಹಾ. ಯಾವಾಗ ಈ ಬಾಳೆಕಾಯಿ ಚಿಪ್ಸನ್ನು ಶುರು ಮಾಡಿದ್ರಿ, ಹೇಗೆ ಮಾಡಿದ್ರಿ ಸರ್?
ಸರ್ ಇದು ಶುರು ಮಾಡಿ ಇವಾಗ 3 ವರ್ಷ ಆಗಿದೆ.
ಹಾ
ಮೊದಲು ನಾನು ನಮ್ಮದೇ ಇದು ಸ್ವಂತ ಜಮೀನು, ವ್ಯವಸಾಯ ಮಾಡ್ತಾಯಿದ್ದೆ.
ಹಾ.
ವ್ಯವಸಾಯದಲ್ಲಿ ಏನು ಅಷ್ಟು ನಮಗೇನು ಕಾಣಲಿಲ್ಲ ಅಂದ್ಬಿಟ್ಟು ನಾನು ಹಸು ಸಾಕೋಣ ಅಂದ್ಬಿಟ್ಟು ಅಂತ ಶೆಡ್ ಮಾಡಿದೆ.
ಹಾ. ಹಸು ಸಾಕೋಣ ಅಂತ ಮಾಡಿದ್ರಿ?
ಹೌದು ಮಾಡಿದೆ.
ಹಾ
ಆಗ ಕೇರಳದವರು ಇಲ್ಲಿಂದ ಹೋಗೋರು, ನಮಗೆ ಕೇರಳ ಬಾರ್ಡ್ರು ಇಲ್ಲಿಂದ 40 ಕಿಲೋಮೀಟ್ರು.
ಹಾ
ಆ ಕೇರಳದವರು ಬಂದರು, ಬಾಡಿಗೆಗೆ ಕೇಳಿದ್ರು ಈ ಜಾಗವನ್ನು, ಈ ಕೊಡ್ತೀರಾ?
ಹಾ
ನಾನು ಏನಕ್ಕೆ ಅಂತ ಕೇಳಿದಾಗ ಈ ಥರ ಬಾಳೆಕಾಯ್ದು ಚಿಪ್ಸ್ ಫ್ಯಾಕ್ಟ್ರಿ ಮಾಡ್ತೀವಿ ನಾವು ಅಂತ.
ಹಾ.
ಸರ್ ಇಲ್ಲಿ ವಿಶೇಷತೆ ಏನು ಅಂದರೆ ನಮ್ಮ ಸೌತ್ ಇಂಡಿಯಾಗೆ ನಮ್ಮ ಚಾಮರಾಜನಗರನೇ ಬಾಳೆಕಾಯಿಗೆ ಫೇಮಸ್ಸು.
ಫೇಮಸ್. ಹಾ
ನಮ್ಮ ಚಾಮರಾಜನಗರ ಕಾಯಿ ಇಲ್ಲೂ ನಮ್ಮ ತಮಿಳ್ನಾಡಲ್ಲಿ ಕೇರಳದಲ್ಲೂ ಬೆಳೀತಾರೆ.
ಹಾ.
ಆದರೆ ನಮ್ಮ ಚಾಮರಾಜನಗರದ ಕಾಯಿಗೆ ಬರೋಂಥ ಔಟನ್ನು ಟೇಸ್ಟು ಎಲ್ಲೂ ಸೌತ್ ಇಂಡಿಯಾದಲ್ಲಿ ಎಲ್ಲೂ ಬರೋದಿಲ್ಲ. ನಮ್ಮ ನಗರನೇ ಮೇನು ಬಾಳೆಕಾಯಿ.
ಓ,
ನೇಂದ್ರ ವಿಶೇಷವಾಗಿ ನೇಂದ್ರ ಬಾಳೆಗೆ, ನೇಂದ್ರ ಬಾಳೆಗೆ ನಮ್ಮ ಚಾಮರಾಜನಗರ ಜಿಲ್ಲೆ ಫೇಮಸ್ಸು ಸರ್.
ನೇಂದ್ರ ಬಾಳೆಗೆ. ಹಾ ಹಾ.
ಕೇರಳ ವಯನಾಡಲ್ಲೂ ಬೆಳೀತಾರೆ, ತಮಿಳ್ನಾಡು ತಿರುಚಿನಲ್ಲೂ ಬೆಳೀತಾರೆ.
ಹ್ಮ್
ಅವ್ರು ಬೆಳೆದ್ರು ಸಹ ಇಲ್ಲಿಂದ ಬಂದು ತಗೊಂಡು ಹೋಗ್ತಾರೆ ನಮ್ಮ ಚಾಮರಾಜನಗರದ ಬಾಳೆಕಾಯಿನ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಾನೇ ಯೋಚನೆ ಮಾಡಿದೆ, ನಾವೇ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಶುರು ಮಾಡೋಣ ಅಂದ್ಬಿಟ್ಟು ನಾನೇ ಶುರು ಮಾಡಿ 3 ವರ್ಷ ಆಗಿದೆ. 3 ವರ್ಷದಿಂದ ನಡೀತಾ ಇದೆ ಸರ್.
ಹಸು ಕಟ್ಟಬೇಕಾಗಿದ್ದು ಪ್ಲಾನ್ ಬದಲಾಗಿ ಅವ್ರು ಕೇಳಿದ್ದಕ್ಕೆ ಬಾಳೆಕಾಯಿ ಚಿಪ್ಸ್ ನೀವೇ ರೆಡಿ ಮಾಡಿದ್ರಿ.
ಹೌದು ಸರ್, ಯಾಕಂದರೆ ಅವರು ಇಲ್ಲಿಂದ ಕೇರಳದಲ್ಲಿ ತಗೊಂಡೋಗಿ ಮಾಡಿ ಅವ್ರು ಮಾಡೋದ್ರಿಂದ ನಮ್ಮ ಲೋಕಲ್ ನಮಗೆ ಸಿಗುತ್ತಲ್ಲ, ನಾವೇ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಮಾಡಿದ್ದೀನಿ ಸರ್.
ಹಾ. ಅದ್ಭುತ. ಬನ್ನಿ ಒಳಗಡೆ ಹೋಗ್ತಾ ಹೋಗ್ತಾ ಮಾತಾಡೋಣ.
ಬನ್ನಿ ಸರ್.
ಎಷ್ಟು ಸೈಜಲ್ಲಿ ಇದೆ ಸರ್ ಇದು?
ಸರ್ ಇದು 30-40ರಲ್ಲಿ ಇದೆ
30-40ರಲ್ಲಿದೆ. ಈಗ ನೀವು ಬಾಳೆಕಾಯಿ ಅಂದ್ರಲ್ಲ, ಇದೇನಾ?
ಸರ್. ನೋಡಿ ಬಾಳೆಕಾಯಿ ಇದು ನಮ್ಮ ರೈತರಿಂದ ನಾವು
ಹಾ. ಇದು ಮೊದಲು ಇದು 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 ಹಾ ಹಾ
ಇದು ಕಾಯಿ ನಾವು ರೈತರಿಂದ ತಗೋತೀವಿ.
ರೈತರಿಂದ ತಗೋತೀರಿ?
ಹೌದು, ತಗೊಂಡು ಈ ಥರ ಒಳಗಡೆದು ಅದನ್ನು ನಾವು ತಿಳಿದು ತೆಗೆದುಬಿಟ್ಟು ಇದರಲ್ಲಿ ತೊಳೆದುಬಿಟ್ಟು ಇದು ಅಲ್ಲಿ ಮಿಷಿನ್ಗೆ ಹಾಕ್ತೀವಿ.
ಹಾ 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 ಹಾ
ಇದು ಉಳಿದಿದ್ದು ಇದರ ಸಿಪ್ಪೆ ಇದೆಯಲ್ಲ ಸರ್, ಇದು ಸಿಪ್ಪೆ ಇದು ಹಸುಗಳಿಗೆ ಮತ್ತು ಮೇಕೆ ಕುರಿಗಳಿಗೆ ಮೇಯ್ಸಕ್ಕೆ ತಗೊಂಡು ಹೋಗ್ತಾರೆ.
ಓ, ಇದು ಸಿಪ್ಪೆ. ಓಕೆ.
ಇದ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ಹಸುಗಳು ಇದನ್ನು ತಿಂದರೆ ತಗೊಂಡವರು ಹೇಳೋದು ಇದರಲ್ಲಿ ಹಾಲು ಗಟ್ಟಿ ಬರುತ್ತೆ ಮತ್ತು ಹಾಲು ಅಷ್ಟೇ 1-2 ಲೀಟ್ರ್ 3 ಲೀಟ್ರ್ ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾರೆ.
ಹಾ
ಇದು ಸಹ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗೋದಿಲ್ಲ, ಇದು ಉಪಯೋಗ ಆಗುತ್ತೆ ಸರ್. ಬಾಳೆ ಸಿಪ್ಪೆ ಸರ್, ಇದು 10 ರೂಪಾಯಿಗೆ 4 ಗೊನೆ ಕೊಡ್ತೀವಿ,
ಇದನ್ನ ಹೇಗೆ ಮಾರ್ತಾ ಇದ್ದೀರಿ ನೀವು? 10 ರೂಪಾಯಿ 4 ಗೊನೆ ಕೊಡ್ತೀರಿ. ಸೊ ಯಾವುದು ವೇಸ್ಟೇ ಇಲ್ಲ.
ಯಾವುದು ವೇಸ್ಟ್ ಆಗೋದಿಲ್ಲ
ಸೂಪರ್. ಹಾ ಓಕೆ. ಹಾ
ನೋಡಿ ಸರ್. ಈ ಥರ ತೆಗಿತೀವಿ ಸಿಪ್ಪೆನ.
ಹಾ ಓಕೆ. ಹಾ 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 ಓಕೆ ಓಕೆ. ಹಾ
ಇದಾದಮೇಲೆ ಮತ್ತೆ ಪ್ರೊಸೆಸಿಂಗ್, ನೆಕ್ಸ್ಟ್ ಪ್ರೊಸೆಸಿಂಗು ಮೆಷಿನಲ್ಲಿ ಹಾಕಿ ಕಟ್ ಮಾಡ್ತೀವಿ.
ಹಾ ತೊಳೆಯೋ ಪ್ರೊಸೆಸ್ ಆದ್ಮೇಲೆ ನೆಕ್ಸ್ಟ್ ಅಲ್ಲಿಗೆ ಹೋಗುತ್ತೆ.
ತೊಳೆಯೋ ಪ್ರೊಸೆಸ್ ನೆಕ್ಸ್ಟ್ ಅಲ್ಲಿ ಹೋಗಿ ಮಷೀನಲ್ಲಿ ಕಟ್ ಮಾಡಿ ಡೈರೆಕ್ಟ್ ಬಾಣಲಿಗೆ ಬಂದ್ಬಿಡುತ್ತೆ
ಹಾ ಬಂದ್ಬೀಳುತ್ತೆ. ಆ ಮಿಷಿನ್ ಎಲ್ಲಿಂದ ತರಿಸಿದ್ರಿ ಸರ್?
ಸರ್. ಅದು ಮೆಷಿನು ಕೊಯಮತ್ತೂರಿಂದ ತರಿಸಿ
ಕೊಯಮತ್ತೂರಿಂದ ತರಿಸಿದ್ರಿ. ಓಕೆ ಓಕೆ. ಎಷ್ಟಾಗುತ್ತೆ ಸರ್ ಆ ಮಿಷಿನ್?
ಸರ್. ಅದು 48,000 ರುಪೀಸ್ ಆಗುತ್ತೆ
48,000. ಆಮೇಲೆ ವಿಶೇಷವಾಗಿ ಗಮನಿಸಿದೆ, ಇಲ್ಲಿ ಏನು ಸುಡೋದಕ್ಕೆ ನೀವು ಇದನ್ನ ಹಾಕ್ತೀರಿ, ಏನದು ಆ್ಯಕ್ಚುಲಿ?
ಸರ್. ಇದು ಗೋಡಂಬಿ ಸಿಪ್ಪೆ ಸರ್, ಇದು ಗೋಡಂಬಿ ಸಿಪ್ಪೆ.
ಗೋಡಂಬಿ ಸಿಪ್ಪೆ. ಓಹೋ, ಇದು ಎಲ್ಲಿ ಸಿಗುತ್ತೆ ನಿಮಗೆ?
ಇದು ಕೊಯಮತ್ತೂರಿಂದಲೇ ತರಿಸ್ಬೇಕು. ಇದರ ವಿಶೇಷತೆ ಏನು ಅಂದರೆ ನೋಡಿ, ಹಾಕಿದ್ರೆ ಹೊಗೆ ಬರೋದಿಲ್ಲ.
ಹೌದಾ? ಹಾ, ಹೊಗೆ ಬರೋದಿಲ್ಲ.
ಹೊಗೆ ಯಾಕಂದರೆ ನಾವು ಚಿಪ್ಸ್ ಮಾಡಬೇಕಾದ್ರೆ ಅದ್ರದ್ದೇನು ಹೊಗೆದು ಸ್ಮೆಲ್ಲು ಅದು ಇದು ಹೊಗೆ ಬರೋದಿಲ್ಲ.
ಹಾ ಹಾ
ಮತ್ತು ಇದರಲ್ಲಿ ಸ್ಟೀಮ್ ಜಾಸ್ತಿ ಸರ್, ಕಾವು ಜಾಸ್ತಿ.
ಹಾ ಹಾ ಹಾ
ಆಮೇಲೆ ಇದು ಕಂಟ್ರೋಲ್ ಮಾಡ್ಕೋಬೋದು ನಾವು ಕಾವನ್ನ.
ಹಾ
ನಾವು ಹಾಕಿದ್ರೆ ಅದು ಉರಿಯುತ್ತದೆ, ಮತ್ತೆ ಹಾಕೋದು ಕಡಿಮೆ ಮಾಡಿಬಿಟ್ರೆ ಕಡಿಮೆ ಆಗ್ಬಿಡುತ್ತೆ.
ಹಾ ಓ
ಯಾಕಂದರೆ ನಮಗೆ ಅಲ್ಲಿ ಚಿಪ್ಸ್ಗೆ ಬೇಯಬೇಕಾದ್ರೆ ಸ್ಟಾರ್ಟಿಂಗು ಕಾವು ಕಡಿಮೆ ಇರಬೇಕು, ಎಲ್ಲ ಕಟಿಂಗ್ ಆದಮೇಲೆ ಕಾವು ಜಾಸ್ತಿ ಆಗಬೇಕು, ತಿರ್ಗಾ ಎತ್ತಬೇಕಾದ್ರೆ ಕಾವು ಕಡಿಮೆ ಮಾಡಬೇಕು.
ಹಾ ಹಾ ಓ
ಅದರಿಂದ ಇದೇನಾದ್ರು ಕಂಟ್ರೋಲ್ ಮಾಡ್ಕೋಬೋದು ನಾವು ಕಾಯಿ.
ಇದರಲ್ಲಿ ಬೇರೆ ಸೌದೆ ಆಗಲಿ ಬೇರೆ ಥರದ ಹಾಕಿದ್ರೆ ಅದು ಒಂದೇ ಸಮನೆ ಉರಿಯೋಕ್ಕೆ ಶುರು ಆಗ್ಬಿಡುತ್ತೆ.
ಓಕೆ. ಹಾಂ, ಸೌದೆಗೆ ಇದೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಕಂಟ್ರೋಲ್ ಇದು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸ್ಟೀಮ್ ಕಡಿಮೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಈಗ ಇದೆಲ್ಲ ತರಿಸಿದ್ದು ಅಲ್ಲಿಂದ ನೀವು?
ಇದೆಲ್ಲ ಅಲ್ಲಿಂದ ತರಿಸಿರೋದು
ಇದು ಹೆಂಗೆ ಬೀಳುತ್ತೆ ಸರ್ ಇದು?
ಸರ್. ಇದು ಕೆ ಜಿಗೆ 12 ರೂಪಾಯಿ ಬೀಳುತ್ತೆ. ಇಲ್ಲಿಗೆ ಬರೋವರೆಗೆ ಬಾಡಿಗೆ ಎಲ್ಲ ಸೇರಿಸಿ 15 ರೂಪಾಯಿ ಬೀಳುತ್ತೆ ಒಂದು ಕೆ ಜಿಗೆ.
1 ಕೆಜಿಗೆ? ಓ.
ಮತ್ತು ಎಣ್ಣೆನೂ ಅಷ್ಟೇ ಸರ್, ನಾವು ದಿನ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಎಣ್ಣೆ ತಗೊಬಂದು ಎಷ್ಟು ಬೇಕೋ ಅಷ್ಟೇ ಮಾಡೋದು.
ಹ್ಞೂ ಹ್ಞೂ
ಬೇರೆ ಸ್ಟಾಕ್ ಮಡಿಕೊಂಡು ಉಳಿಸ್ಕೊಂಡು ಮತ್ತೆ ಮಾರನೇ ದಿನ ಅದೇ ಎಣ್ಣೆ ನಾವು ಯೂಸ್ ಮಾಡೋದಿಲ್ಲ.
ಹಾಂ ಹಾಂ
ದಿನ 4 ಟಿನ್ ಫ್ರೆಶ್ ತೊಗೊಬರ್ತೀವಿ ನೋಡಿ. ನಮಗೆ ಎಷ್ಟು ಇದಾದ ಮೇಲೆ ತಿರ್ಗಾ ಅಲ್ಲಿಗೆ ಎಣ್ಣೆ ಹಾಕೊಬಿಡ್ತೀವಿ.
ಹಾಂ.
ಯಾಕಂದರೆ ಅಲ್ಲೇ ಮಾಡಿಬಿಟ್ಟು 2 ದಿನ 3 ದಿನ ಎಣ್ಣೆ ಯಾವತ್ತೂ ದಯವಿಟ್ಟು ನಾವು ಯೂಸ್ ಮಾಡೋದಿಲ್ಲ.
ಓಕೆ.
ಡೈಲಿ ನಮಗೆ ಎಷ್ಟು ಬೇಕೋ ಎಣ್ಣೆ ಬೇಕೋ ಅಷ್ಟು ಫ್ರೆಶ್ ಆಗಿ ಮಾಡಿಕೊಡ್ತೀವಿ
ಡೈಲಿ ಎಷ್ಟು ರೆಡಿ ಆಗುತ್ತೆ ಸರ್ ಚಿಪ್ಸ್?
ಸರ್. ನಾವು ಅಪ್ರಾಕ್ಸಿಮೇಟ್ 200 ಕಿಲೋ ಮಾಡ್ತೀವಿ ಡೈಲಿ.
ಡೈಲಿ
200 ಕಿಲೋ ಅಂದರೆ ನಮಗೆ 600 kg ಬಾಳೆ ಬೇಕು.
600 kg daily ಬಾಳೆ ಬೇಕು.
300 kgಗೆ 100 kg chips ಬರುತ್ತೆ. ಒಂದು 3 kg ಕಾಯಿಗೆ 1 kg chips ಬರುತ್ತೆ.
ನಿಮ್ಮದು ಹೊಲ ಅಂದ್ರಿ ಇದೇನಾ ನಿಮ್ಮದು?
ಹಾಂ ಹೌದು ಸರ್, ಇದು ನಮ್ಮದು ಸ್ವಂತ ಜಮೀನು ಸರ್.
ಹಾಂ ಹಾಂ. ಎಷ್ಟು ಎಕರೆ ಇದೆ ಸರ್ ಇದು?
ಸರ್ ಇದು 3.5 ಎಕರೆ ಇದೆ.
3.5 ಎಕರೆ ಇದೆ.
ಹಾಂ,
ಬಾಳೆಹಣ್ಣು ಮಾಡಿ ಮಾರ್ಕೆಟಿಗೆ ಕಳಿಸ್ತಿದ್ರಿ, ಬಾಳೆಕಾಯಿ ಕಳಿಸ್ತಾ ಇದ್ರಿ.
ಬಾಳೆಕಾಯಿ
ಅದಕ್ಕೆ ಮತ್ತು ಈಗ ಚಿಪ್ಸ್ ಮಾಡ್ತಾ ಇರೋದಕ್ಕೆ ಏನು ಡಿಫ್ರೆನ್ಸ್ ಬಂದಿದೆ ಸರ್?
ಸರ್. ಈಗ ನಾವು ಬಾಳೆಕಾಯಿ ಬೆಳೆದ್ರೆ ನಾವು ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ನಾವು ಕೊಟ್ಬಿಡೋದು ಕಾಯಿ.
ಹಾಂ.
ಅವರು ನಮ್ಮ ಹತ್ರ ರೈತರ ಹತ್ರ ಇವಾಗ ಅಟ್ ಪ್ರೆಸೆಂಟ್ ಕಿಲೋ 45 ರೂಪಾಯಿ ಇದೆ ಬಾಳೆಕಾಯಿ ಒಂದು ಕೆ ಜಿಗೆ.
ಹ್ಞೂ. ಹಾಂ. ಹ್ಞೂ.
ಅದೇ ನಾನು ರೈತರ ಹತ್ರ ತೊಗೊಂಡ್ರೆ ಇನ್ನೊಂದು 5 ರೂಪಾಯಿ ಜಾಸ್ತಿ ಕೊಟ್ಬಿಟ್ಟು ತಗೋತೀನಿ, 50 ರೂಪಾಯಿವರೆಗೂ ತಗೋತೀನಿ kg.
50 ಆಗುತ್ತೆ. ಹ್ಞೂ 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 ಹ್ಞೂ. ಹಾಗಾಗಿ ನಿಮ್ಮಲ್ಲೇ ಬೆಳ್ಕೊಂಡು ಅದನ್ನು.
ನಮ್ಮಲ್ಲೇ ಬೆಳ್ಕೊಂಡು ಮಾಡಿದ್ರೆ ನನಗೆ 45 ಕೊಡೋದ್ರಿಂದ ನಾನೇ ಉಪಯೋಗಿಸ್ಕೊಂಡ್ರೆ 50 ರೂಪಾಯಿ ಅಂದರೆ ಅದರಲ್ಲಿ ನನಗೆ 5 ರೂಪಾಯಿ ಜಾಸ್ತಿ ಸಿಗುತ್ತೆ ಕಿಲೋಗೆ.
ಹೋ ಹೋ ಹೋ. ಅಂದರೆ ರೈತಂದು ಯಾವಾಗಲೂ ನೇರವಾಗಿ ಮಾರೋದಕ್ಕಿಂತ ಸಹ ಉತ್ಪನ್ನ ಮಾಡಿ ಮಾರಿದರೆ ಬೆಲೆ ಜಾಸ್ತಿ ಇದೆ.
ಹೌದು ಸರ್, ಬೆಲೆ ಜಾಸ್ತಿ. ಈಗ ರೈತರು ತಗೊಂಡೋಗಿ ನನಗೆ ಕೊಡೋ ಬದಲು ಬೇರೆ ಮಧ್ಯವರ್ತಿ ದಲ್ಲಾಳಿಗೆ ಕೊಟ್ಟರೆ ಅವರು 45 ರೂಪಾಯಿಗೆ ತಗೋತಾರೆ.
ಹಾಂ
ನಾನು ಅವ್ರ ಹತ್ರ 50 ರೂಪಾಯಿಗೆ ನಾನೇ ತೊಗೋಬೇಕು.
ಹಾಂ.
ಹಾಗಾಗಿ ನನಗೆ ಇಲ್ಲೇ ರೈತರು ನೀವೇ ಜಾಸ್ತಿ ಒಂದು 5 ರೂಪಾಯಿ 3 ರೂಪಾಯಿ ಜಾಸ್ತಿ ಕೊಡ್ತೀರ ಅಂದ್ಬಿಟ್ಟು ಇಲ್ಲೇ ತಗೊಬಂದು ನನಗೆ ಕೊಡ್ತಾರೆ ಸರ್ ಬಾಳೆಕಾಯಿನ.
ಸೊ ಈಗ ನಿಮ್ಮ ಜಮೀನ್ದು ಬಾಳೆಕಾಯಿ ಸಾಲದೆ ನೀವು ಬೇರೆ ರೈತರ ಹತ್ರ ಕೂಡ ನೀವು ತಗೋತೀರಿ?
ಹೌದು ಸರ್, ನಮ್ಮದು ವರ್ಷಕ್ಕೆ ಒಂದು ಸಲ ಬೆಳೆ ಬೆಳಿತೀವಿ ಸರ್. ಬಂದರೆ ನಮಗೊಂದು ವಾರದಲ್ಲೇ ತೀರೋಗ್ಬಿಡ್ತದೆ ನಮ್ಮದು ಕಾಯಿ.
ಓ.
ದಿನ 600 kg ಬೇಕು ಅಂತ ಹೇಳಿದ್ರೆ 600 ಅಂದರೆ ಸ್ಟಾಕು ನಾನು ದಿನ ಒಂದು 2 ಟನ್ ತೊಗೋತೀನಿ ಕಾಯಿ.
ಹಾಂ. ಡೈಲಿ?
ಡೈಲಿ 2 ಟನ್ ತೊಗೊಂಡ್ರೆ 3 ದಿನ ಬರುತ್ತೆ ನನಗೆ ಕಾಯಿ.
ಹಾಂ.
ಯಾಕೆಂದರೆ ಜಾಸ್ತಿ ಒಂದು 2 ದಿನ 3 ದಿನನೂ ಮಡಗೋಕ್ಕೂ ಆಗೋದಿಲ್ಲ, ಅದು ಹಣ್ಣಾಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಜಾಸ್ತಿ ನನಗೆ ಎಷ್ಟು ಬೇಕೋ ಅಷ್ಟು ಒಂದು ಇನ್ನು 2 ಟನ್ನಷ್ಟು ತರಿಸ್ಕೋತೀನಿ ಸರ್.
ಹ್ಞೂ ಹ್ಞೂ. ಎಲ್ಲಿಂದ ಬರುತ್ತೆ ಸರ್?
ಸರ್ ಇಲ್ಲೇ ಪಕ್ಕ ಅಕ್ಕಪಕ್ಕ ನೋಡಿ, ಈಗ ಇವ್ರು ಬೆಳೆದಿದ್ರು, ಇವರು ನೆನ್ನೆ ಇವರು ಕಟ್ ಮಾಡ್ಕೊಂಡ್ರೆ ಇವ್ರ ಹತ್ರನೇ ಇರೋ ಕಾಯಿ ಎಲ್ಲ ಅವ್ರದ್ದು, ನಮ್ಮ ಪಕ್ಕದ ಜಮೀನವ್ರದ್ದು.
ಹಾಂ. ಹೌದಾ?
ಹಾಂ, ಅವ್ರ ಹತ್ರನೇ ಕಟ್ ಮಾಡಿಸ್ಕೊಂಡು ತಗೊಬಂದಿದ್ದೀನಿ.
ಹಾಂ. ಈಗ ಒಂದು ಸಮಸ್ಯೆ ಬರುತ್ತೆ ಸರ್, ಸಹ ಉತ್ಪನ್ನ ಏನೋ ಮಾಡಿದ್ವಿ, ಮಾರ್ಕೆಟಿಂಗ್ ಹೇಗೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ.
ಸರಿ
ಮಾರ್ಕೆಟಿಂಗ್ ಹೇಗೆ ನೀವು ಮೊದಲು ಶುರು ಮಾಡಿದ್ರಿ?
ಸರ್, ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ಇದು ಬನಾನಾ ಚಿಪ್ಸ್ ಅಂತ ಹೇಳಿದ್ರೆ ಸರ್, ಜನರುಗಳ ಮೈಂಡಲ್ಲಿ ಏನು ಅಂತ ಹೇಳಿದ್ರೆ ಇದು ಕೇರಳದಲ್ಲಿ ಮಾತ್ರ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಜನರು.
ಹಾಂ ಹಾಂ
ಇದು ನಮ್ಮ ಕರ್ನಾಟಕದಲ್ಲೂ ಮಾಡ್ತಾರೆ, ನಾವು ಮಾಡ್ಬೋದು ಸರ್.
ಹಾಂ
ಹಾಗಾಗಿ ಇದು ಮಾಡೋದು, ಇದು ಬೇಡಿಕೆ ಜಾಸ್ತಿ ಇದೆ ಸರ್. ಇದು ಮೈಸೂರು, ನಂದು ಜಾಸ್ತಿ ಹೋಗೋದು ಮೈಸೂರು, ಮಡಿಕೇರಿ, ಮಂಡ್ಯ, ಈ ಮೂರು ಜಾಗದಲ್ಲಿ ನಾನು ಸೇಲ್ ಮಾಡ್ತೀನಿ.
ಹ್ಞೂ ಹ್ಞೂ
ಅಂದರೆ ಬಂದು ಅವರೇ ತೊಗೊಂಡು ಹೋಗ್ತಾರೆ ಸರ್.
ಹ್ಞೂ ಮೊದಲು ಶುರುವಿನಲ್ಲಿ, ಈಗಂತೂ ನಿಮ್ಗೆಲ್ಲ ಗೊತ್ತಾಗಿದೆ, ತಗೊಂಡು ಹೋಗ್ತಾರೆ. ಶುರುನಲ್ಲಿ ಏನು
ಶುರುವಿನಲ್ಲಿ ಮಾಡಿದಾಗ ಸರ್ ನಾನು ದಿನ, ನನಗೂ ಗೊತ್ತಿರಲಿಲ್ಲ, ನಾನು ದಿನ ಸುಮ್ಮನೆ 200 kg 200 kg ಮಾಡಿ ಮಾಡಿ ಸ್ಟಾಕ್ ಮಾಡಿಬಿಡ್ತಾ ಇದ್ದೆ.
ಹ್ಞೂ ಹಾಂ
ಹಾಗೆ ಒಂದು ವಾರ 10 ದಿನ ಮಾಡಿದ ಮೇಲೆ ಯಾರೂ ಗೊತ್ತಾಗಲಿಲ್ಲ ಅವಾಗ ಇಲ್ಲಿ ಫ್ಯಾಕ್ಟ್ರಿ ಇದೆ, ಇಲ್ಲಿ ಸಿಗುತ್ತೆ ಅಂದ್ಬಿಟ್ಟು.
ಹಾಂ
ಹಾಗಾಗಿ ನಾನೇ ಮೈಸೂರಿಗೆ ಹೋಗಿ, ಮಂಡ್ಯಗೆ ಹೋಗಿ, ಅಲ್ಲಿ ಹೋಲ್ಸೇಲ್ಗಳು ಡೀಲರ್ಗಳಿರ್ತಾರಲ್ಲ ಅವ್ರಿಗೆ ಹೋಗಿ ಈ ಥರ ನಮ್ಮ ಚಿಪ್ಸ್ ಇದೆ ಮಾಡ್ತಾಯಿದ್ದೀವಿ ಇದೆ ಅಂತ ಹೇಳಿದಾಗ ಅವರು ಆರ್ಡ್ರ್ ಕೊಟ್ಟರು.
ಹ್ಞೂ ಹಾಂ ಹಾಂ
ಆಮೇಲೆ ಮಾಡ್ತಾ ಮಾಡ್ತಾ ಸ್ವಲ್ಪ ಇಂಪ್ರೂವ್ ಆಗಿದೆ ಸರ್. ನೋಡಿ, ದಿನ ನನಗೆ 200 kg ಮಾಡ್ತೀನಿ, 200 kgನೂ ಖಾಲಿ ಆಗ್ಬಿಡುತ್ತೆ, ಖಾಲಿ ಆಗ್ಬಿಡುತ್ತೆ.
ಖಾಲಿ ಆಗ್ಬಿಡುತ್ತೆ. ಮಾರ್ಕೆಟಿಂಗ್ ಮೊದಲು ಸೆಟ್ ಆಗೋವ್ರಿಗೆ ಕಷ್ಟ ಆಯಿತು, ಆಮೇಲೆ ಈಸಿ ಆಯಿತು.
ಸೆಟ್ ಆಗೋವರೆಗೆ ಸ್ವಲ್ಪ ಕಷ್ಟ ಆಗಿದೆ, ಆಮೇಲೆ ಇವಾಗ ಈಸಿ ಆಗಿದೆ.
ಹಾಂ
ಯಾಕಂದರೆ ಹೋಗ್ತಾ ಬರ್ತಾ ಇಲ್ಲ ನಮ್ಗೆ ಲೋಕಲೇ ದಿನ ಒಂದು 40-50 kg ಖಾಲಿ ಆಗ್ಬಿಡ್ತದೆ.
ಓ, ಅಲ್ಲಿ ರೋಡಲ್ಲಿ ಇಟ್ಟಿದ್ದೀರಿ ನೋಡಿದೆ.
ಹೌದು, ರೋಡಲ್ಲಿ ಇಟ್ಟಿದ್ದೀನಲ್ಲ, ಫ್ರೆಶ್ ಇದೆ ಅಂದ್ಬಿಟ್ಟು ಕೇರಳದವ್ರು ಹೋಗೋರು, ತಮಿಳ್ನಾಡು ಕಡೆ ಹೋಗೋರು, ನಮ್ಮ ಚಾಮರಾಜನಗರ ಲೋಕಲ್ ಬೇಕ್ರಿಯವರು ಎಲ್ಲ ಬಂದು ತೊಗೊಂಡು ಹೋಗ್ತಾರೆ.
ಹಾಂ,
ಇಲ್ಲೇ ನನಗೊಂದು 50 kg sale ಆಗುತ್ತೆ.
ಈಗ ಏನು ಅನ್ಸುತ್ತೆ ನಿಮ್ಗೆ? ಅವ್ರಿಗೆ ಕೊಟ್ಟಿದ್ರೆ ನಿಮ್ಗೆ ಚಾನ್ಸೇ ಇರ್ತಾ ಇರ್ಲಿಲ್ಲ, ಕೈ ಕೈ ಹೆಚ್ಚಕೋಬೇಕಾಗಿತ್ತು ನೀವು.
ಹೌದು ಸರ್, ಹೌದು
<laughs> ಸಡನ್ ಆಗಿ ನಿಮ್ಗೆ ಫ್ಲಾಶ್ ಆಗಿದ್ದು, ನಾನು ಯಾಕೆ ಮಾಡಬಾರ್ದು ಅಂತ ಬಂತಲ್ಲ, ಅಲ್ಲೇ ವಿನ್ನು ಅಂತೀನಿ ನಾನು.
ಹೌದು. ಹ್ಞೂ ಹ್ಞೂ ಹಾಂ, ಅದೇ ಆಯಿತು ಸರ್. ಯಾಕಂದರೆ ನಮ್ಮ ಚಾಮರಾಜನಗರದಲ್ಲಿ ದಿನ ಸಾಯಂಕಾಲ ನೀವು ನೋಡ್ಬೋದು, ಈ ಕಡೆ ನಮ್ಮದು ಈ ನೋಡಿ, ಈ ರೋಡ್ ಇರೋದು ಕೇರಳ ಕ್ಯಾಲಿಕೇಟ್ಗೆ ಹೋಗೋ ರೋಡು ಇದು, ಈ ಕಡೆ ಆ ಕಡೆ ತಮಿಳ್ನಾಡು ರೋಡು.
ಹಾಂ ಹ್ಞೂ ಹ್ಞೂ ಹ್ಞೂ
ದಿನ ಇಲ್ಲ ಅಂದರೂ ನಮ್ಮ ಚಾಮರಾಜನಗರ ಟೌನು, ಚಾಮರಾಜನಗರ ಸುತ್ತಮುತ್ತ ತಾಲ್ಲೂಕಿನಿಂದ ಸರ್ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಒಂದು 300ರಿಂದ 400 ಟನ್ ಕಾಯಿ ಹೋಗುತ್ತೆ
ಹ್ಞೂ ಓಹೋ, ಡೈಲಿ
ಡೈಲಿ. ಇವಾಗ ನೀವು 5 ಗಂಟೆಗೆ ನೋಡಿದ್ರೆ ಈ ಕಡೆಯಿಂದ ವೆಹಿಕಲ್ಗಳು ಹೋಗುತ್ತೆ, ಬರೀ ಕಾಯಿನೇ ಹೋಗೋದು. ಇವಾಗ ಸ್ವಲ್ಪ ವಯನಾಡಲ್ಲಿ ಮಳೆ ಬಂದು ಅದು ಬಂದು ಸ್ವಲ್ಪ ಈಗ ಸ್ವಲ್ಪ ಕಡಿಮೆ ಆಗಿದೆ.
ಅದನ್ನ ನಾವು ಲೋಕಲಲ್ಲಿ ಬಳಸ್ಕೊಂಡ್ರೆ ಅಷ್ಟು ಉದ್ಯೋಗ ಸೃಷ್ಟಿ ಆಗುತ್ತೆ, ಲೋಕಲ್ ಉತ್ಪನ್ನ ರೆಡಿ ಆಗುತ್ತೆ.
ಹಾಂ, ಹೌದು
ಇಂಥವನ್ನೆಲ್ಲ ಯೋಚನೆ ಮಾಡಬೇಕು ಅಂತೀರಿ ಸರ್.
ಹೌದು ಸರ್.
ಇನ್ನೊಂದು ಪಾರ್ಟ್ ಬರೋದು ಇದಕ್ಕೆ ಬಂಡವಾಳ ಎಷ್ಟು ಅಂತ ಬರುತ್ತೆ. ಎಷ್ಟು ಬಂಡವಾಳ ನೀವು ಹಾಕಿದ್ರಿ ಮೊದಲು ಶುರು ಮಾಡ್ಬೇಕಾದಾಗ?
ಸರ್, ನಾನು ನಿಮಗೆ ಹೇಳಿದ್ನಲ್ಲ, ಮೊದಲು ಈ ಶೆಡ್ ಮಾಡಿದ್ದು ನಾನು ಹಸು ಸಾಕಾಣಿಕೆ ಅಂತ ಹೇಳ್ಬಿಟ್ಟು, ಅದು ಬಿಟ್ಟು ಈ ಕಡೆ ಮುಂದ್ಗಡೆ ಎಕ್ಸ್ಟೆಂಡ್ ಮಾಡಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಇದರಲ್ಲೇ ನನಗೊಂದು 3 lakhs rupees ಆಗಿದೆ ಸರ್ ಅಷ್ಟೇ.
ನೀವು ಬಿಲ್ಡಿಂಗ್ ಕಟ್ಟಕ್ ಮಾಡಿದಿರಿ, ಮಿಷಿನ್ ಅಂತೂ ಮಿಷಿನ್ ಹಾ
ಮಿಷಿನ್ ಒಂದು 45,000 ರುಪೀಸು, ಅದೇ ಬಂಡವಾಳ ಸರ್ ಅಷ್ಟೇ, ಮಷೀನ್ ಒಂದೇ ಮುಗಿದೋಯ್ತು.
ಮುಗಿದೋಯ್ತು. ಆಮೇಲೆ ಇನ್ನೊಂದು ಸ್ಕಿಲ್ ಬರುತ್ತೆ, ಹೇಗ್ ಮಾಡೋದು ಚಿಪ್ಸು ಅಂತ. ನಿಮಗ್ ಬರ್ತಿರ್ಲಿಲ್ಲ, ಕಲ್ತಿರ್ಲಿಲ್ಲ.
ಹೌದು
ಆ ಸ್ಕಿಲ್ ಎಲ್ಲಿಂದ ಕಲ್ತ್ರಿ ನೀವು?
ಸರ್, ಅದು ಮಾಡೋರು ಮಾಸ್ಟರ್ ಒಬ್ಬರು ಇದ್ದಾರೆ ನೋಡಿ, ಅವರು ವೆಸ್ಟ್ ಬೆಂಗಾಲ್ನವರು ಇವರು ಹುಡುಗರು.
ಓಹೋ ಹೋ
ಯಾಕಂದರೆ ಇಲ್ಲಿ ನಮ್ಮ ನಗರ ಕರ್ನಾಟಕದಲ್ಲಿ ಈ ಮಾಡೋದು ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರ್ಬೋದು, ಆದರೆ ನನಗೆ ತಿಳಿದ ಮಟ್ಟಿಗೆ ಇದು ಮಾಡೋದು ಸ್ವಲ್ಪ ಕಷ್ಟನೇ.
ಹ್ಮ್ ಹಾ
ಯಾರಾದರೂ ಗೊತ್ತಿರೋರೇ ಮಾಡಬೇಕು. ಇದು ತುಂಬ ಫೇಮಸ್ ಅಂದರೆ ನಮ್ಮ ಕೊಯಮತ್ತೂರಿನಲ್ಲಿ ಜಾಸ್ತಿ ಇದು. ಕೊಯಮತ್ತೂರು ಮತ್ತು ಕೇರಳದಲ್ಲಿ ಮಾಡೋದು.
ಹ್ಞೂ.
ಬಂದರೆ ಅವರೇ ಬಂದು ಮಾಡಿಕೊಡ್ಬೇಕು, ನಮ್ಮ ಲೋಕಲ್ನಲ್ಲಿ ಯಾರೂ ಮಾಡೋರು ಇರೋದಿಲ್ಲ.
ಈಗ ಡೈಲಿ ಒಂದು 200 kg ಆಗುತ್ತೆ ಅಂತ ಹೇಳಿದ್ರಿ, ಖರ್ಚು ಎಷ್ಟು ಬರುತ್ತೆ, ಅದರ ಲಾಭಾಂಶ ಎಷ್ಟು ಸಿಗುತ್ತೆ ಸರ್?
ಸರ್, ನಮಗೆ ಖರ್ಚು ಒಂದು ಕೆ ಜಿಗೆ ಒಂದು 10 ರೂಪಾಯಿಂದ 15 ರೂಪಾಯಿ ಉಳಿಯುತ್ತೆ ಸರ್, ಉಳಿಯುತ್ತೆ.
ಉಳಿಯುತ್ತೆ. ಹ್ಞೂ ಹ್ಞೂ
ಈಗ ನೀವೇ ಲೆಕ್ಕ ಹಾಕೊಳ್ಳಿ, ಒಂದು ಕಿಲೋ 45 ರೂಪಾಯಿ ಇದೆ ಬಾಳೆಕಾಯಿ.
ಹ್ಞೂ
3 ಕಿಲೋಗೆ ಎಷ್ಟಾಗುತ್ತೆ?
ಹ್ಞೂ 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 ಹ್ಞೂ
135 ರೂಪಾಯಿ ಆಗುತ್ತೆ.
ಹ್ಞೂ
135 ಒಂದು ಕೆ ಜಿಗೆ 1 kg ಒಟ್ಟು ಬೇಕು ಅದು.
ಹ್ಞೂ ಹಾಂ, ಅದ್ರದ್ದು ಬೇರೆ ಖರ್ಚಿದೆ. ಹಾಂ ಹಾಂ
25 ರೂಪಾಯಿ ಎಣ್ಣೆ ಅದು. ಈ ಹುಡುಗರಿಗೆ ಅವ್ರಿಗೆ ಡೈಲಿ ಅವ್ರಿಗೆ ಏನು 1,000 ರೂಪಾಯಿ, 500 500 ರೂಪಾಯಿ ಲೇಬರ್ ಚಾರ್ಜು ಡೈಲಿ, 1,500 ರೂಪಾಯಿ ಡೈಲಿ ಬರುತ್ತೆ.
ಹಾಂ, ಡೈಲಿ. ಎಲ್ಲ ಖರ್ಚು ಕಳೆದು
ಎಲ್ಲ ಖರ್ಚು ಕಳೆದು ನಮ್ಗೆ ಕಿಲೋಗೆ ಒಂದು 160ರಿಂದ 65 ರೂಪಾಯಿ ಬರುತ್ತೆ. ನಾವು 180 ರೂಪಾಯಿಗೆ ಹೋಲ್ಸೇಲ್ ಆಗಿ ಕೊಡ್ತಾಯಿದ್ದೇವೆ.
180 ರೂಪಾಯಿ, ಒಂದು 20 ರೂಪಾಯಿ ಉಳೀತದೆ ನಿಮಗೆ, 20 ರೂಪಾಯಿ ಉಳೀತದೆ.
180, 15 ರೂಪಾಯಿಂದ 20 ರೂಪಾಯಿ ಉಳಿಯುತ್ತೆ.
ಹಾಂ ಹಾಂ ಹಾಂ, ಓಕೆ. 200 kg ಮಾರಿದರೆ 4000 ಆಯ್ತಲ್ಲ.
ಹೌದು
ಹಾಂ, ಮತ್ತು ನಿಮ್ಮ ಜಮೀನ್ದು ಇಲ್ಲಿ ಉಪಯೋಗ ಆಗ್ತಿದೆ, ಅದ್ರದ್ದು ಒಂದಿಷ್ಟು ಲಾಭಾಂಶ ಅದಕ್ಕೆ ಸೇರುತ್ತೆ.
ಹೌದು ಹೌದು ಸರ್.
ಹೊರಗಡೆ ತಗೊಳ್ಳೋದು ಒಂದು ಜುಟ್ಟು ದುಬಾರಿ ಆಗುತ್ತೆ.
ಅದು ಏನು ದಿನ ವರ್ಷಕ್ಕೆ ನಾನು ವರ್ಷಕ್ಕೆ ಬಂದರೆ ಸರ್, ಒಂದು ವರ್ಷಕ್ಕೆ ಒಂದೇ ಕಟಿಂಗ್ ತಾನೇ ಅದು. ಬಂದರೆ ನನಗೆ ಒಂದು ವಾರದಲ್ಲಿ ತೀರೋಗ್ಬಿಡುತ್ತೆ ಕಾಯಿ.
ಹ್ಞೂ,
ನನಗೆ ದಿನ ಬೇಕು ಅಂದರೆ ಒಂದು 2 ಟನ್ ಕಟ್ ಮಾಡ್ಕೊಂಬಿಟ್ಟ ಅಂದರೆ ಒಂದು ವಾರದಲ್ಲಿ ತೀರೋಗ್ಬಿಡುತ್ತೆ ಕಾಯಿ. ತಿರ್ಗಾ ನಾನು ಬೇರೆ ಕಡೆಯಿಂದನೇ ತರಿಸ್ಬೇಕು ಕಾಯಿ.
ಓಕೆ. ಹಾಂ ಹಾಂ, ನೀವು ಹಸು ಕಟ್ಟೋದಕ್ಕಿಂತ ಮೊದಲು ಏನು ಮಾಡ್ತಿದ್ರಿ?
ಸರ್, ನಮ್ಮದು ವ್ಯವಸಾಯನೇ ಇದ್ದಿದ್ದು ಪೂರ್ತಿ ವ್ಯವಸಾಯ.
ಹಾಂ ಹಾಂ
ಈಗ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಟ್ಟಿದೆ ಸರ್, ಮೊದಲ ಥರ ಇಲ್ಲ.
ಹಾಂ
ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಟ್ಟಿದೆ ವ್ಯವಸಾಯಕ್ಕೆ. ಈಗ ನ್ಯೂ ಜನ್ರೇಷನ್, ಮೊದಲಿದ್ದವರೆಲ್ಲ ಆ ಕೆಲಸ ಮಾಡ್ತಾಯಿದ್ರು. ಈಗ ನ್ಯೂ ಜನ್ರೇಷನ್ ಅವ್ರು ಯಾರೂ ಈ ವ್ಯವಸಾಯ ಕೆಲಸಕ್ಕೆ ಬರೋರಿಲ್ಲ.
ಹಾಂ
ಈಗ ನೋಡಿ, ಇಲ್ಲಿ ಮುಂದ್ಗಡೆ ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಆಗ್ಬಿಟ್ಟಿದೆ ನಮ್ಮದು.
ಹಾಂ
ಆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಎಲ್ಲ ಹೆಣ್ಣಾಳು ಎಲ್ಲ ಅಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಹಾಗಾಗಿ ಸ್ವಲ್ಪ ವ್ಯವಸಾಯಕ್ಕೆ ಲೇಬರ್ ಪ್ರಾಬ್ಲಮ್ ಆಗಿದೆ
ಹ್ಞೂ. ಈಗ ಮುಂದಿಂದು ಏನು ಇನ್ನೂ ದೊಡ್ಡದಾಗಿ ಏನಾದ್ರು ಮಾಡ್ಬೇಕಂತಿದ್ಯಾ ಇನ್ನೇನಾದರೂ?
ಸರ್. ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ ಇದ್ದೀನಿ. ಸ್ವಲ್ಪ ಆರ್ಡ್ರ್ಗಳು ನಮ್ಗೆ ಹೇಗೆ ಸಿಗುತ್ತೆ ಅಥವಾ ಇನ್ನೂ ಸ್ವಲ್ಪ ಆರ್ಡ್ರ್ ಏನಾದರೂ ಜಾಸ್ತಿ ಆದರೆ ಇನ್ನೊಂದು ಹೊಲೆ ಹಾಕ್ಬಿಟ್ಟು ಇನ್ನೊಂದು ಮಷೀನ್ ಹಾಕ್ಬಿಟ್ಟು ಎಕ್ಸ್ಟೆಂಡ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ. ಇವಾಗ ಆ ಧೈರ್ಯ ಬಂದಿದೆ ನಿಮಗೆ, ನಡೆಯುತ್ತೆ ಮಾರ್ಕೆಟಿಂಗು ಎಷ್ಟಾದರೂ.
ಧೈರ್ಯ ಬಂದಿದೆ ಸರ್ 3 ವರ್ಷದಲ್ಲಿ. ಹೌದು, 3 ವರ್ಷ ಎಷ್ಟಾದರೂ ಬೇಕಾದರೂ ಮಾಡ್ಬೋದು.
ಹಾಂ ಹಾಂ
ಸ್ಪೆಷಲಿ ಸರ್, ನಾವು ನಮಗೆ ಸೀಸನ್ ಅಂತ ಹೇಳಿದ್ರೆ ಈ ನಮ್ಮ ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿ ಸೀಸನ್ ಬರುತ್ತೆ ನೋಡಿ.
ಹಾಂ ಹ್ಞೂ
ಆ ಟೈಮ್ನಲ್ಲಿ ನಮ್ಮ ಪಳನಿ ಅಂತ ಇದೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಇಲ್ಲಿ ಈ ಕಡೆಯಿಂದ ಶಬರಿಮಲೆಗೆ ಹೋಗಿ ಅದು ಮುಗಿಸ್ಕೊಂಡು ಹೀಗೆ ಬಂದು ಪಳನಿ ಮುಗಿಸ್ಕೊಂಡು ಹೀಗೆ ಹೋಗ್ತಾರೆ.
ಹ್ಞೂ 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 ಹ್ಞೂ
ಆವಾಗ ನಮಗೆ ಸೀಸನ್ ಸರ್ ಯಥೇಚ್ಛ ದಿನ 2 ಟನ್ ಚಿಪ್ಸ್ ಕೊಟ್ಟು ತಗೊಳ್ಳೋಂಥ ಪಾರ್ಟಿಗಳಿದ್ದಾರೆ ತಮಿಳ್ನಾಡಿನವರು.
2 ಟನ್ ಕೊಟ್ಟರು.
ದಿನ 2 ಟನ್ ತಗೊಟ್ಟು
ವಾ,
ನಾನೇ ಹೋದ ವರ್ಷ, ಯಾಕಂದರೆ 2 ವರ್ಷದಿಂದ ಕೋವಿಡ್ ಬಂದು ಶಬರಿಮಲೆದು ದೇವಸ್ಥಾನ ಇರಲಿಲ್ಲ. ಈ ಸಲ ಸ್ವಲ್ಪ ಕ್ರೌಡ್ ಜಾಸ್ತಿ ಇತ್ತು ಶಬರಿಮಲೆಯಲ್ಲಿ. ಕ್ರೌಡ್ ಜಾಸ್ತಿ ಇದ್ದರಿಂದ ನಮ್ಮ ಚಿಪ್ಸ್ಗೂ ಸ್ವಲ್ಪ ಬೇಡಿಕೆ ಇತ್ತು. ಯಾಕಂದರೆ ಹೊರ ರಾಜ್ಯ ಆಂಧ್ರ ಕಡೆಯವರು, ಮಹಾರಾಷ್ಟ್ರ ಕಡೆಯವರು ಜಾಸ್ತಿ ಬರ್ತಾರೆ ಶಬರಿಮಲೆಗೆ. ಅವರು ಬಾಳೆಕಾಯಿ ಚಿಪ್ಸ್ ಅಂತ ಹೇಳಿದ್ರೆ ಅವ್ರಿಗೆ ಇದೇನೋ ಒಂದು ಆ ಕಡೆ ಎಲ್ಲ ಇರೋದಿಲ್ವಲ್ಲ, ಇದು ಏನೋ ಒಂದು ಇದೆ ಅಂತ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡೋಗ್ತಾರೆ. ಆವಾಗ ನಮ್ಮ ಶಬರಿಮಲೆ ಸೀಸನಲ್ಲಿ ನಮಗೆ ಸ್ವಲ್ಪ ವ್ಯಾಪಾರ ಜಾಸ್ತಿ ಆಗುತ್ತೆ.
ಓಕೆ. ಹಾಂ,
ಹೋದ ವರ್ಷ ನಾನು ದಿನ 1 ಟನ್ ಮಾಡ್ತಾ ಇದ್ದೆ ಚಿಪ್ಸ್.
ಓ ಹಾಂ
Day night day night order, ಅಷ್ಟು ಆರ್ಡ್ರ್ ಕೊಡ್ತಾಯಿದ್ರು ನಮಗೆ. ದಿನ ನಮ್ಗೆ 1 ಟನ್ ಬೇಕು, 2 ಟನ್ ಬೇಕು ಅಂತ.
ಹಾಂ, ಓಕೆ.
ಇಲ್ಲೇ ಬಂದು ತೊಗೊಂಡು ಹೊರಟೋಗ್ತಾರೆ.
ನೋಡಿ, ಮನುಷ್ಯನಿಗೆ ಒಳ್ಳೆ ಕಾಲ ಬಂದ್ಬಿಟ್ರೆ ಶಾರ್ಟ್ ಟೈಮಲ್ಲಿ ಏನೇನೆಲ್ಲ ಆಗುತ್ತಲ್ವಾ?
ಹೌದು ಸರ್, 3 ವರ್ಷದಲ್ಲಿ ನಾನು ಕೋವಿಡ್ ಆದಮೇಲೆ ಸರ್ ನಾನು ಇದು ಮಾಡಿದ್ದು.
ಹಾಂ, ಓಕೆ, ಒಳ್ಳೆ ಉದಾಹರಣೆ ನೀವು.
ಹ್ಞೂ
ಅಂದ್ರೆ ಎಲ್ಲಾ ರೈತರು ಕೂಡ ಹಿಂಗೆ ಯೋಚನೆ ಮಾಡ್ಬೇಕಾಗಿದೆ ಅಂತ ಹೇಳೋದು ನಾನು ಅಲ್ವಾ?
ಹೌದು ಸರ್, ಮಾಡಬೇಕು. ಹೌದು
ನೀವು ಬರೀ ಮಾರ್ಕೆಟಿಗೆ ಒಂದು ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡಬೇಕು. ನೋಡೋದ್ರ 45,000 ರೂಪಾಯಿ ಅಷ್ಟೇನೆ ಆಗಿರೋದು ಅದು.
ಹೌದು ಸರ್.
ಒಂದಿಷ್ಟು ಯೋಚನೆಗಳು ಮಾಡಿದ್ರೆ ಆಮೇಲೆ ತಿರುಗ್ಬೇಕು ಮಾರ್ಕೆಟಿಂಗ್ ಹಂಗೆ ಯಾರು ನಮ್ಮ ಹತ್ರ.
ಮಾರ್ಕೆಟಿಂಗ್ ಮೇನ್ ಮಾರ್ಕೆಟಿಂಗ್ ಇರಬೇಕು ಸರ್. ಆಮೇಲೆ ನಾವು ಸುಮ್ಮನೆ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಪ್ಸ್ ಮಾಡಿ ಮಾಡಿ ಸುಮ್ಮನೆ ಸ್ಟಾಕ್ ಮಾಡೋದು ಮಾಡಿ, ಆಮೇಲೆ ಮಾರ್ಕೆಟಿಂಗ್ ಇಲ್ಲದ ಮೇಲೆ ಅದೆಲ್ಲ ಕೆಟ್ಟು ಹೋಗ್ಬಿಡುತ್ತೆ. ಈಗ ನೋಡಿ, ನನ್ನ ಹತ್ರ ಒಂದು 50 kgನೂ ಸ್ಟಾಕ್ ಇಲ್ಲ.
ಹ್ಮ್
ಬೇಕಾದ್ರೆ ನೋಡ್ಕೊಳ್ಳಿ ನೀವೆಲ್ಲ, ಒಂದು 50 kgನೂ ಸ್ಟಾಕ್ ಇಲ್ಲ. ಇವಾಗ ದಿನ 500 kg ಮಾಡ್ತೀನಿ. ಇವತ್ತು ನೈಟು ನನಗೆ ವಿರಾಜಪೇಟೆ ಆರ್ಡ್ರ್ ಇದೆ.
ಹ್ಮ್
ವಿರಾಜಪೇಟೆ ಅವ್ರು ಬರ್ತಾರೆ, ಅವರೇ ಬಂದು ತೊಗೊಂಡು ಹೊರಟೋಗ್ಬಿಡ್ತಾರೆ.
ಅವರೇ ಬಂದು ತೊಗೊಂಡೋಗ್ಬಿಡ್ತಾರೆ, ನೀವೇನು ಹೋಗಲ್ಲ ಇಲ್ಲಿ.
ನಾವೇನು ಮೊದಲು ಸ್ಟಾರ್ಟಿಂಗ್ ನಾನು ಹೋಗಿ ಯಾರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳಿ ಮಾಡಿ ಬಂದಾಗ ಅವರು ಅಲ್ಲಿಗೆ ತೊಗೊಬಂದು ಕೊಡಿ ಅಂತ ಹೇಳಿದ್ರು.
ಹ್ಮ್,
ಎಲ್ಲ ನಾವೆಲ್ಲ ಆ ಥರ ಬರೋದಿಲ್ಲ ಅಂತ ಹೇಳಿ ಅವರೇ ಬಂದು ತೊಗೊಂಡು ಹೋಗ್ತಾರೆ. ಈಗ 4 ಗಂಟೆವರೆಗೆ ಕೆಲಸ ಮುಗಿದ ಮೇಲೆ 4 ಗಂಟೆ ಮೇಲೆ ಪ್ಯಾಕಿಂಗ್ ಆಗುತ್ತೆ, 6 ಗಂಟೆಗೆ ಬಂತಾರೆ, ತೊಗೊಂಡು ಹೋಗ್ತಾರೆ.
ಒಂದೇ ಪಾರ್ಟಿಗೆ ಕ್ಲೋಸ್ ಇವತ್ತು. ಅದ್ಭುತ. ಓಕೆ, <laughs> ಈಗ ನೋಡ್ತಾ ಇರ್ತಕ್ಕಂಥವ್ರು ಯಾರಾದರೂ ಚಿಪ್ಸ್ ಬೇಕು ಅಂತಂದ್ರೆ ಅವ್ರಿಗೆ ಕೊಡ್ತೀರಾ ನೀವು?
ಕೊಡ್ತೀನಿ ಅಂದರೆ 1 kg 2 kg ಕೊಡೋಕ್ಕಾಗಲ್ಲ ಸರ್. ಬಲ್ಕ್ ಆಗಿ ಬೇಕು ಅಂದರೆ ಈಗ ಅಟ್ ಪ್ರೆಸೆಂಟ್ ಕಾಯಿ ರೇಟ್ ಜಾಸ್ತಿ ಆಗಿರೋದ್ರಿಂದ 180 ರುಪೀಸ್ ಇದೆ ಇವಾಗ.
ಹಾಂ ಹಾಂ
ಇನ್ನು ಈ ನೆಕ್ಸ್ಟ್ ಮಂತ್, ಈ ಮಂತೇ ಈ ಕೇರಳದಲ್ಲಿ ಓಣಂ ಹಬ್ಬ ಅಂತ ಬರುತ್ತೆ ನಮಗೆ.
ಹಾಂ ಹಾಂ
ಆ ಓಣಂ ಹಬ್ಬಕ್ಕೆ ಸ್ವಲ್ಪ ಕೇರಳದಲ್ಲಿ ಕಾಯಿ ಸ್ವಲ್ಪ ಜಾಸ್ತಿ ಆಗಿದೆ, ಆದ್ದರಿಂದ ಸ್ವಲ್ಪ ಕಾಯಿ ರೇಟ್ ಜಾಸ್ತಿ ಆಗಿದೆ. ಕಾಯಿ ರೇಟ್ ಕಡಿಮೆ ಆದರೆ ನಾವು ಚಿಪ್ಸ್ ರೇಟ್ ಕಡಿಮೆ ಮಾಡ್ತೀವಿ.
ಹಾಂ, ಹಾಗೆ ಸೀಸನಿಗೆ ತಕ್ಕಂಗಿರುತ್ತೆ.
ಹೌದು, ಸೀಸನ್ ನಮಗೆ ರೇಟ್ ಜಾಸ್ತಿ ಆದರೆ ನಾವು ಚಿಪ್ಸ್ ರೇಟ್ ಜಾಸ್ತಿ ಮಾಡ್ತೀವಿ.
ಓಕೆ.
ಈಗ ಒಂದು ತಿಂಗಳ ಮುಂಚೆ ಕಾಯಿ ಎಲ್ಲ 30 ರೂಪಾಯಿ 25 ರೂಪಾಯಿ ಇತ್ತು. ಆವಾಗ 140, 45, 150 ರೂಪಾಯಿಗೂ ಕೊಡ್ತಾಯಿದ್ವಿ.
ಹಾಂ ಹಾಂ ಹಾಂ, ಹಂಗೆ ಇದಾಗತ್ತೆ ನಿಮ್ಗೆ ತೊಗೊಂಡು ಅವ್ರು ಒಂದು ಹತ್ತು.
ಹೌದು ಸರ್, ಕಾಯಿ ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಒಂದು ವಾರ 10 ದಿನಕ್ಕೆ ಕಾಯಿ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ ಮತ್ತು ಕಡಿಮೆ ಆಗುತ್ತೆ. ನಾವು ಆವಾಗ ನೋಡ್ಬಿಟ್ಟು ಕಡಿಮೆ ಮಾಡ್ಕೋತೀವಿ, ಜಾಸ್ತಿ ಮಾಡ್ಕೋತೀವಿ.
ಹ್ಞೂ ಹ್ಞೂ ಇದ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಸರ್ ಅಡ್ರೆಸ್ಸು ನಮ್ಮ ಚಾಮರಾಜನಗರ ಟೌನಿಂದ 4 ಕಿಲೋಮೀಟ್ರು Yadapura ಗ್ರಾಮ ಅಂತ ಹೇಳ್ಬಿಟ್ಟು ನೋಡಿ, ಪಕ್ಕದಲ್ಲಿ ಇದು ಮೆಡಿಕಲ್ ಕಾಲೇಜ್ ಇದೆ ಇದು, ಮತ್ತು ಮೆಡಿಕಲ್ ಚಾಮರಾಜನಗರದ ಜಿಲ್ಲಾ ಆಸ್ಪತ್ರೆನೂ ಇದೆ ಇಲ್ಲೇ ಪಕ್ಕದಲ್ಲೇ ಇದೆ ಹಿಂದ್ಗಡೆ.
ಹಾಂ, ಓ ಪಕ್ಕದಲ್ಲೇ ಇದೆಯಾ? ಹ್ಞೂ, ಅದರ ಹತ್ರನೇ ಬರುತ್ತೆ ನಿಮ್ಗೆ.
ಹಾಂ ಹಾಂ, ಇದು ಕ್ಯಾಲಿಕೇಟ್ಗೆ ಹೋಗೋ, ಕೇರಳಕ್ಕೆ ಹೋಗೋ ನ್ಯಾಷನಲ್ ಹೈವೇ ಇದು.
ಓಕೆ, ಹೌದಾ? ಓಕೆ, ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಯುವಕರಿಗೆ ಒಂದೆರಡು ಮಾತು ಹೇಳ್ಬಿಡಿ ಹಾಗಾದರೆ.
ಸರ್, ಸ್ವಂತ ಉದ್ಯೋಗ ಮಾಡೋರು ಈಗ ಏನಾದರೂ ಹೊಸದಾಗಿ ಮಾಡಬೇಕು ಅನ್ನೋದಾಗಿದ್ದರೆ ಏನಾದರೂ ಒಂದು ಹೊಸದು ಮಾಡಿ.
ಸ್ವಂತ ಉದ್ಯೋಗ ಮಾಡಬೇಕು ಅನ್ನೋರು. ಹಾಂ
ಸುಮ್ಮನೆ ಜನ ಅದು ಮಾಡ್ತಾರೆ ಇದು ಮಾಡ್ತಾರೆ ಅನ್ನೋದು ಪದೇ ಅದನ್ನೇ ಮಾಡ್ಬೇಕು ಹೋಗಬೇಡಿ.
ಹಾಂ
ಮಾಡದೆ ಏನಾದರೂ ಕೂತ್ಕೊಂಡು ಯೋಚನೆ ಮಾಡಿ ಯಾವುದಾದ್ರೂ ಒಂದು ಹೊಸ ಉದ್ಯೋಗ ಮಾಡೋದು ಅಂತ ನಾವು ಮಾಡಿ ಸರ್, ಅಷ್ಟೇ ನಾನು ಹೇಳೋದು.
ಹಾಂ ಓಕೆ. ಏನು ಓದಿದಿರಿ ಸರ್ ನೀವು?
ಸರ್, ನಾನು BCom ಮಾಡಿದ್ದೀನಿ.
BCom ಮಾಡಿದಿರಿ. ಓಕೆ. ಹಾಂ ಹಾಂ. ಕೆಲ್ಸಕ್ಕೆ ಹೋಗ್ಬೇಕಂತ
ಕೆಲ್ಸಕ್ಕೆ ಹೋಗಲಿಲ್ಲ ಸರ್. ಇದು ನಮ್ಮ ಫಾದರು, ನಾನು ಮೂರನೇ ತಲೆ ಸರ್ ಇದು ಜಮೀನು. ನಮ್ಮ ತಾತ ಅವ್ರದ್ದು.
ಓಕೆ.
ತಾತಯಿಂದ ನಮ್ಮ ತಂದೆಯವ್ರು ಮಾಡಿದ್ರು. ತಂದೆಯವರು ಸ್ವಲ್ಪ ವೀಕ್ ಆದಮೇಲೆ ತೋಟ ನೋಡ್ಕೊ ಅಂತ ಹೇಳ್ಬಿಟ್ಟು ನನಗೆ ಮಾಡಿದ್ರು.
<laughs>
ನಾನು 20 ವರ್ಷ ವ್ಯವಸಾಯ ಮಾಡಿದೆ.
ಹಾಂ
20 ವರ್ಷದಿಂದ ಏನೂ ಗಳಿಸ್ಲಿಕ್ಕಾಗಲಿಲ್ಲ.
ಹಾಂ.
ಹಾಗಾಗಿ ಚಿಪ್ಸ್ ಮಾಡ್ತಾಯಿದ್ದೀನಿ. ಏನೋ ದೇವ್ರ ದಯೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ನೋಡಿ, ಕೊನೆಗೆ ಅಲ್ಲೇ ಗೆದ್ದಿದ್ದೀರಿ.
ಹೌದು ಸರ್, ಜಮೀನೆಲ್ಲ ಗೆದ್ದಿದ್ದೀನಿ ಸರ್.
ಜಮೀನೇ ಕಾರಣ ಆಯಿತು, ಸಹ ಉತ್ಪನ್ನ ಕಾರಣ ಆಯಿತು.
ಹೌದು.
ಹಾಂ. ಸರ್, ಚಾಮರಾಜನಗರ ಜಿಲ್ಲೆ ಅಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅಲ್ವಾ?
ಹಾಂ ಹಾಂ,
ಅವ್ರ ಒಡನಾಟ ಇತ್ತ ಸರ್ ನಿಮಗೆ?
ಹೌದು ಸರ್.
ಹಾಂ, ಹೆಂಗೆ?
ಸರ್, ನಮ್ಮ ನಂಜುಂಡಸ್ವಾಮಿ ಸಾಹೇಬರು ಅಂದರೆ ನಗರಸಭೆಯ ಅಧ್ಯಕ್ಷರಾಗಿದ್ದರು.
ಹ್ಞೂ
ಸತತ ಅವ್ರದ್ದು 35 ವರ್ಷ ನಗರಸಭೆ ಸದಸ್ಯರಾಗಿದ್ದರು ಸರ್ ಅವರು.
ಹ್ಞೂ
ಅವರು ಇದ್ದಾಗ ನಾನು ನಗರಸಭೆ ಸದಸ್ಯನಾಗಿದ್ದೆ.
ಹ್ಞೂ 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 ಓ ಹೌದಾ?
ಹೌದು ಹೌದು.
ಓಕೆ. ಹಾಂ.
ಈಗ ರಾಜಕೀಯ ಎಲ್ಲ ಬಿಟ್ಟು
ಓಕೆ ಸರ್, ಇಲ್ಲಿ ಏನಾಗ್ತಾ ಇದೆ ಸರ್?
ಸರ್, ಇದು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಶೆಡ್ಗಳು ರೆಡಿ ಮಾಡಿಸ್ತಾ ಇದ್ದೀನಿ ಸರ್.
ಹೌದಾ?
ಹಾಂ ಹೌದು ಸರ್,
ಈಗ ಅದನ್ನ ಮಾಡ್ತೀರಾ? ಈಗ ಚಿಪ್ಸ್ ಫ್ಯಾಕ್ಟ್ರಿ ಜೊತೆಗೆ ಕೋಳಿ ಫಾರ್ಮ್.
ಕೋಳಿ ಫಾರ್ಮ್ ಸರ್. ಅದೇ ಹೇಳೋದಲ್ಲ ಸರ್ ನಿಮಗೆ, ವ್ಯವಸಾಯ ಆಯಿತು, ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ.
ಹಾಗಾಗಿ ಕೋಳಿ ಸಾಕಾಣಿಕೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಶೆಡ್ ರೆಡಿ ಮಾಡಿಸ್ತಾ ಇದ್ದೀನಿ ಸರ್. ನಮ್ಮ ಸುಗುಣ ಚಿಕನ್ಸ್ ಇದ್ದಾರಲ್ಲ, ಅವ್ರ ಜೊತೆ ಟೈಅಪ್ ಆಗಿದ್ದೀವಿ.
ಓ ಹೋ ಹೋ. ಹಾಂ. ಓ, ಈಗ ಇದನ್ನು ಮಾರೋ ಚಿಂತೆ ಇಲ್ಲ ನಿಮಗೆ. ಸುಗುಣದವ್ರಿಗೆ ಟೈಅಪ್ ಆಗ್ಬಿಟ್ಟಿದ್ದೀರಿ, ಅವ್ರಿಗೆ ಕೊಟ್ಬಿಡೋದು ಬೆಳೆದು.
ಹಾಂ ಹೌದು,
ಹಾ, ಹೌದಾ? ಓಹೋ.
ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದು 2 ತಿಂಗಳಿನಲ್ಲಿ ಎಲ್ಲ ಮುಗೀತು.
ಹಾಂ, ಮೊದಲೇ ಒಪ್ಪಂದ ಮಾಡ್ಕೊಂಡೇ ಶುರು ಮಾಡಿದ್ದೀರಿ.
ಹೌದು ಸರ್, ಮೊದಲೇ ಒಪ್ಪಂದ ಮಾಡ್ಕೋಬೇಕು, ಮತ್ತು ಅವರಿಗೆ ನೀರನ್ನ ಟೆಸ್ಟ್ ಮಾಡಿಕೊಡ್ಬೇಕು ಅವರಿಗೆ. ಮೊದಲು ಅವರು ನೀರು ಓಕೆ ಆದಮೇಲೆ ಅವರು ನಮಗೆ ಪರ್ಮಿಷನ್ ಕೊಡೋದು.
ಹೌದಾ?
ಆ ಕೋಳಿಗೆ ಅವ್ರಿಗೆ ಕುಡಿಯೋದು ನೀರಿಗೆ ಅವರು ಸೆಟ್ ಆದರೆ ಮಾತ್ರ ಅವರು ನಮಗೆ ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋದು.
ಎಷ್ಟು ವರ್ಷ ಅಗ್ರಿಮೆಂಟ್ ಆಗಿದೆ ನಿಮ್ಗಿದು?
ವರ್ಷ ಅಂತ ಏನೂ ಇಲ್ಲ ಸರ್, ಅವರು ಚಿಕ್ಸ್ ಕೊಡ್ತಾರೆ, ನಾವು ಕೋಳಿ ಮಾಡಿ ಕೊಡೋದು.
ಹಾಂ, ಬೆಳೆಸಿ ಅವ್ರಿಗೆ ಕೊಟ್ಬಿಡೋದು.
ಸುಗುಣ ಚಿಕನ್ಸ್ ಅವರು.
ಓ, ಅದೊಂದು ರೆಡಿ ಆಗ್ತಿದೆ ಇಲ್ಲಿ ಹಂಗಾರೆ. ಓಕೆ. ಹ್ಞೂ, ಸೂಪರ್. ಹ್ಞೂ ಹ್ಞೂ ಹ್ಞೂ.
ಬಟ್ ಏನೋ ಮಾಡಲಿ, ಮೊದಲು ಮಾಡಬೇಕಾಗಿದ್ದೇ ಮಾರ್ಕೆಟಿಂಗ್ ತಂತ್ರ ಅಲ್ಲ.
ಮೊದಲು ಮಾರ್ಕೆಟಿಂಗ್
ನಾನು ಇದನ್ನು ಮಾಡಿ ಎಲ್ಲಿ ಮಾರ್ತೀನಿ ಅನ್ನೋದು ಮೊದಲು ನಿಗದಿ ಆಗಬೇಕು ಅಂತ.
ಮೊದಲು ಆಗಬೇಕು ಸರ್, ಮೊದಲು ಆಗಬೇಕು. ನಾವು ಪ್ರೊಡಕ್ಷನ್ ಮಾಡೋದಕ್ಕಿಂತ ಮುಂಚೆ ನಾವು ಪ್ರೊಡಕ್ಷನ್ನ ಖಾಲಿ ಮಾಡಬೇಕು.
ಹ್ಞೂ ಹಾಂ,
ಅಷ್ಟು ನಮ್ಮ ಕೆಪಾಸಿಟಿ ಇರಬೇಕು.
ಅಂದರೆ ಮಾಡ್ಬೋದು, ಅದು ಏನಾದರೂ ಮಾಡ್ರಿ ನೀವು.
ಏನಾದರೂ ಮಾಡಿ ನಾವು ಮಾಡೋದನ್ನು ಸೇಲ್ ಮಾಡಬೇಕು.
ಹಾಂ
ಸೇಲ್ ಮಾಡೋ ಕೆಪಾಸಿಟಿ ಇರಬೇಕು ನಮ್ಗೆ.
ಹಾಂ,
ಸುಮ್ಮನೆ ನಾನು ಮಾಡ್ತಾಯಿದ್ದೀನಿ ಅಂತ ಸುಮ್ಮನೆ ಮಾಡಿ ಮಾಡಿ ಸ್ಟಾಕ್ ಮಾಡಿಕೊಳ್ಳೋಕ್ಕಿಂತ ಅದನ್ನು ಖಾಲಿ ಮಾಡಬೇಕು.
ಮೊದಲು ನೀವು ಭಾಳ ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೋಡಿ. ಇನ್ನು ಈಗ ಇನ್ನೂ ಬುನಾದಿ ತೆಗೆದಿಲ್ಲ ನೀವು, ಆಲ್ರೆಡಿ ಮಾರ್ಕೆಟಿಂಗ್ ನಿಮಗಿದೆ.
ಇದೆ
ನಾಳೆನೇ ಶುರುವಾದರೆ ನಾಡಿದ್ದೇ ನೀವು ತೊಗೊಂಡೋಗ್ಬಿಡ್ತಾರೆ.
ತೊಗೊಂಡೋಗ್ಬಿಡ್ತಾರೆ.
ಆ ಧೈರ್ಯದಿಂದ ನೀವು ಶುರು ಮಾಡಿದಿರಿ, ಮಾಡಿ.
ಶುರು ಮಾಡಿದ್ದೀನಿ. ಅವರು ನಮಗೆ ಓಕೆ, ನೀವು ಶುರು ಮಾಡಿ, ನಾವು ನಿಮ್ಮ ಹತ್ರ ಕೊಂಡ್ಕೋತೀವಿ, ಎಲ್ಲ ಚಿಕ್ಸ್ ಆಗಲಿ ಫೀಡ್ಸ್ ಆಗಲಿ ಎಲ್ಲ ನಿಮ್ಗೆ ಸುಗುಣ ಚಿಕನ್ಸ್ ಅಂದರೆ ಗೊತ್ತಿದೆ ಎಲ್ರಿಗೂ, ನಾನೇನು ಹೇಳೋದಂತ ಏನೂ ಇಲ್ಲ, ಎಲ್ಲ ಅವರೇ ಕೊಡ್ತಾರೆ.
ಹೌದೌದು,
ಬರೀ ನಮ್ಗೆ ಏನಾದರೆ ಶೆಡ್ಗೆ ಮಾತ್ರ ಬಂಡವಾಳ ಹಾಕಬೇಕು ನಾವು ಅಷ್ಟೇ.
ನಿರಂತರ ಉತ್ಪನ್ನ ಬರುತ್ತೆ.
ಹೌದು,
ಅದ್ಭುತ ಸರ್. ಓಕೆ, ಹಾಂ, ಹೊಸ ಹೊಸ ಪಾಠಗಳಿವೆಲ್ಲ. ಹಾಂ, ಇದಂತೂ ನಿಮ್ದು ನಿರಂತರ, ಏನು ರಜಾ ಗಿಜಾ ಏನಿಲ್ಲ.
ರಜಾ ಏನೂ ಇಲ್ಲ ಸರ್ ಇದರಲ್ಲಿ.
ಹಾಂ,
ರಜಾ ಅಂದರೆ ಅವ್ರ ವರ್ಕರ್ಸ್ ರಜಾ ಕೇಳಿದ್ರೆ ಮಾತ್ರ ರಜಾ.
ಅಷ್ಟೇ. ಓಕೆ ಗೆಳೆಯರೇ, ಇಷ್ಟೊತ್ತು ಸಾಹೇಬರು ಮಾತಾಡಿದರು. ಯಾವಾಗಲೂ ಇದು ರೈತರಿಗೆ ಒಂದು ಸಮಸ್ಯೆ ಇದೆ. ಟೊಮಾಟೊ ತೊಗೊಂಡು ಹೋದರೆ ರೋಡಿಗೆ ಚೆಲ್ಲಿ ಬರ್ತೀವಿ, ಅದಕ್ಕೆ ರೇಟ್ ಸಿಕ್ಕಿಲ್ಲ ಅಂತ.
ಹೌದು,
ಈರುಳ್ಳಿ ತೊಗೊಂಡು ಹೋಗ್ತೀವಿ, ಅದನ್ನು ಚೆಲ್ಲಿ ಬರ್ತೀವಿ, ರೇಟ್ ಇಲ್ಲ ಅಂತ ಹೇಳಿ. ಸ್ವಲ್ಪ ಕುತ್ಕೊಂಡು ಮನೆಗೆ ಯೋಚನೆ ಮಾಡಿದರೆ ಅದನ್ನು ಸಹ ಉತ್ಪನ್ನ ಆಗಿ ಮಾರೋದಕ್ಕೆ ಏನಾದರೂ ಸಾಧ್ಯತೆಗಳಿದೆಯಾ ಅಂತ ಯೋಚನೆ ಮಾಡಿದರೆ ಇಂಥವೆಲ್ಲ ಪ್ಲ್ಯಾನ್ ಹೊಳೆಯುತ್ತೆ.
ಮಾಡಿದ್ರೆ ಮಾಡ್ಬೋದು.
ಈಗ ನೋಡಿ, ಮೊದಲು ಬಾಳೆಹಣ್ಣು ಮಾರೋದೇ ಕಷ್ಟ ಆಗಿತ್ತು, ಲಾಭಾಂಶ ಕಂಡಿದ್ದೇ ಕಡಿಮೆ.
ಬಾಳೆಕಾಯಿ. ಹೌದು
ನೀವು ಇದರಲ್ಲಿ ಏನು ಮಾಡೋದಪ್ಪ, ಬದುಕು ನಡೆಯಲ್ಲ ಅಂತ ಸೋತು ಹೋದಾಗ ಇಂಥದ್ದೊಂದು ಸಹ ಉತ್ಪನ್ನದ ಪ್ಲ್ಯಾನ್ ಬರುತ್ತೆ. ಅವತ್ತು ಇವ್ರು ಸಕ್ಸಸ್ ಆಗಿದ್ದಾರೆ. ಬರೀ 3 ವರ್ಷದ ಜರ್ನಿ. ಹಾಗಾಗಿ ದಾರಿಯಲ್ಲಿ ಹೋಗ್ತಾ ಇದ್ದೆ, ದಾರಿಯಲ್ಲಿ ಸಿಕ್ಕ ಕತೆ ಇದು. ಸಾಹೇಬ್ರೆ, ಭಾಳ ಖುಷಿ ಆಯ್ತು ನನಗೆ. ಇಮ್ಮಿಡಿಯೇಟ್ ಫೋನ್ ಮಾಡಿದರೆ ಸ್ಪಂದಿಸಿ ಬಂದ್ರಿ.
ಹೌದು ಸರ್,
ಬದುಕಿನ ಬುತ್ತಿಯಿಂದ ತಮಗೆ ವಂದನೆಗಳು. ಮತ್ತು ಒಂದ್ಸಲ ಈ ಕಡೆ ಚಾಮರಾಜನಗರಕ್ಕೆ ಬಂದಾಗ ಇಂಥಲ್ಲೆಲ್ಲ ಭೇಟಿ ಕೊಡಿ, ಮಾಹಿತಿ ಕೊಡ್ತೀರಾ ಸರ್ ಯಾರಾದರೂ ಏನಾದರೂ ಕೇಳಿದ್ರೆ?
ಒಂದು ನಮಸ್ತೆ ಸರ್. ಖಂಡಿತ ಖಂಡಿತ ಸರ್, ನಾನು ಯಾವಾಗ ಫೋನ್ ಮಾಡಿದ್ರು ನಿಮ್ಗೆ ಏನು ಬೇಕು ಮಾಹಿತಿ ನಾನು ಕೊಡ್ತೀನಿ ಸರ್. ಎಷ್ಟೊತ್ತಾಗ ಯಾವಾಗ ಬೇಕಾದರೂ ನನಗೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಬೇಕಾದ್ರೆ ಕೊಡ್ತೀನಿ. ನಂಬರ್ ತೊಗೊಂಡು ನಿಮ್ಗೆ ಏನು ಬೇಕು ಫೋನ್ ಮಾಡಿ, ನಿಮ್ಗೆ ಏನು ಬೇಕು ನಾನು ಮಾಡಿಕೊಡ್ತೀನಿ ಸರ್.
ಹಾಂ ನೋಡಿ, ಟನ್ಗಟ್ಲೆ ಮಾಡಿದ್ರು ಕೂಡ ನಿಮಗೆ ಚಿಪ್ಸ್ ಇಲ್ಲ, ಯಾಕಂದ್ರೆ ಕೊಡೋಕ್ಕಾಗ್ತಿಲ್ಲ ಅವ್ರ ಕಡೆಯಿಂದ. ಭಾಳ ಖುಷಿ ಆಯ್ತು ಆ ಮಾತು ಕೇಳಿ. ಯಾಕಂದ್ರೆ ಎಲ್ಲಿ ಹೋದ್ರು ಮಾರ್ಕೆಟಲ್ಲಿ ನಮ್ಮ ತಗೊಳ್ಳಿ ನಮ್ಮ ತಗೊಳ್ಳಿ ಅಂತ ಕಾಲದಲ್ಲಿ ನಮ್ದಿಲ್ಲ ಸ್ವಾಮಿ, ಖಾಲಿ ಆಯ್ತು ಅಂತ ಹೇಳ್ತಿದ್ದಾರೆ. ಇದೇ ಯಶಸ್ಸಿನ ಗುಟ್ಟು. ಬನ್ನಿ ಒಂದ್ಸಲ ಚಾಮರಾಜನಗರಕ್ಕೆ ಬಂದಾಗ ನೀವು ಕೇರಳಕ್ಕೆ ಹೋಗೋ ರೂಟ ಸರ್ ಇದು,
ಹೌದು ಸರ್, ಕೇರಳಕ್ಕೆ ಹೋಗೋ ರೂಟು ಚಾಮರಾಜನಗರ ಮೆಡಿಕಲ್ ಕಾಲೇಜು ಮತ್ತು ಮೆಡಿಕಲ್ ಚಾಮರಾಜನಗರ ಜಿಲ್ಲಾ ಆಸ್ಪತ್ರೆ ಪಕ್ಕದಲ್ಲಿ ಇರೋದು ಸರ್.
ಪಕ್ಕದಲ್ಲೇ ಇರೋದು star chips, star banana chips.
Star banana chips.
ಬನ್ನಿ, ಸಾಹೇಬ್ರನ್ನ ಭೇಟಿ ಆದಂಗೆ ಆಗುತ್ತೆ, ಬಿಸ್ನೆಸ್ ಗುಟ್ಟು ತಿಳ್ಕೊಂಡಂಗಾಗುತ್ತೆ. ಒಂದ್ಸಲ ವಿಸಿಟ್ ಮಾಡ್ರಿ. ರೈತರು ಮತ್ತೆ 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 ಯೋಚನೆ ಮಾಡಬೇಕಾದ ಕಾಲ ಇದು. ಸಹ ಉತ್ಪನ್ನಗಳನ್ನ ಮಾಡಿ, ಗೋಧಿ ಇರೋದನ್ನ ರವಾ ಮಾಡಿ, ನೀವು ತೊಗರಿ ಇರೋದನ್ನ ಬೇಳೆ ಮಾಡಿ, ಅಲ್ವಾ?
ಹೌದು ಸರ್.
ಹಿಟ್ಟು ಮಾಡಿ ಅವಾಗ ಅದಕ್ಕೆ ಮೌಲ್ಯವರ್ಧಿತ ಬೆಲೆ ಸಿಗುತ್ತೆ. ಹಾಗಾಗಿ ಮುಂದಿನ ಭವಿಷ್ಯ ಇದೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.